ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
quran ಪ್ರವಚನ ಕಾರ್ಯಾಲಯ ಉದ್ಘಾಟನೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಶ್ರೀ ಶರಣ ಮುತ್ಯ ದೇವಸ್ಥಾನ ಆವರಣದಲ್ಲಿ ಫೆಬ್ರವರಿ 21ರಿಂದ 23ರವರೆಗೆ ನಡೆಯಲಿರುವ ಕನ್ನಡದಲ್ಲಿ ಸಾರ್ವಜನಿಕ quran ಪ್ರವಚನ ಕಾರ್ಯಕ್ರಮದ ಕಾರ್ಯಾಲಯವನ್ನ ಶುಕ್ರವಾರ ಶ್ರೀ ಶರಣ ಮುತ್ಯ ದೇವಸ್ಥಾನದ ಎದುರುಗಡೆ ಇರುವ ವೀರೇಶ ಬಾಗೇವಾಡಿ ಬಿಲ್ಡಿಂಗ್ನಲ್ಲಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಜಮಾಅತೆ ಇಸ್ಲಾಂ ಹಿಂದೂ ರಾಜ್ಯ ಘಟಕದ ಉಪಾಧ್ಯಕ್ಷ ಜನಾಬ್ ಮೊಹಮ್ಮದ್ ಯೂಸುಫ್ ಕಣ್ಣಿ ಮಾತನಾಡಿ, ಪಟ್ಟಣದಲ್ಲಿ ಈ ಮೊದಲು ನಡೆದ ಎರಡು ಪ್ರವಚನಗಳು ಎಲ್ಲಾ ಸಮಾಜದ ಬಂಧುಗಳ ಸಹಕಾರದಿಂದ ಅಭೂತಪೂರ್ವ ಯಶಸ್ವಿಯಾಗಿವೆ. ಈಗ ಮೂರನೇ ಬಾರಿ ಈ ಪ್ರವಚನವನ್ನ ಹಮ್ಮಿಕೊಳ್ಳಲಾಗಿದೆ. ಇದರ ಕಾರ್ಯಗಳನ್ನ ಮಾಡಲಿಕ್ಕೆ ಇವತ್ತು ಈ ಕಾರ್ಯಾಲಯವನ್ನ ಆರಂಭಿಸಲಾಗಿದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟ ಈ ಕಟ್ಟಡದ ಮಾಲೀಕರಾದ ವೀರೇಶ್ ಬಾಗೇವಾಡಿ ಅವರಿಗೆ ಸಂಘಟನೆ ವತಿಯಿಂದ ಅಭಿನಂದನೆ ಅಂತ ತಿಳಿಸಿದರು. ಸಮಾರಂಭದ ಸಾನ್ನಿಧ್ಯ ವಹಿಸಿ ಶ್ರೀ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥರಾದ ವೇದಮೂರ್ತಿ ಶ್ರೀ ಮುರುಗೇಶ ವಿ ರಕ್ತಮಠ ಅವರು ಮಾತನಾಡಿ, ಪಟ್ಟಣದಲ್ಲಿ ಈ ಮೊದಲು ನಡೆದ ಎರಡು ಪ್ರವಚನಗಳಲ್ಲಿ ಎಲ್ಲಾ ಸಮಾಜದವರ ಸಹಕಾರದಿಂದ ಯಶಸ್ವಿಯಾಗಿವೆ. ಪಟ್ಟಣದ ಶಾಂತಿ ಹಾಗೂ ಸೌಹಾರ್ದತೆಗೆ ಜಮಾತ್ ಬಂಧುಗಳು ಕೊಡುಗೆ ಬಹಳಷ್ಟಿದ್ದು ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಈ ಪ್ರವಚನವು ಯಶಸ್ವಿಯಾಗಲು ಎಲ್ಲರ ಸಹಕಾರದೊಂದಿಗೆ ಶ್ರೀಮಠದ ಸಂಪೂರ್ಣ ಸಹಕಾರವೂ ಇರುವುದು ಅಂತ ತಿಳಿಸಿದರು. ಹಿರಿಯ ಪತ್ರಕರ್ತ ಜಿಟಿ ಘೋರ್ಪಡೆ, ಪ್ರವಚನಕಾರ ಲಾಲಾ ಹುಸೇನ್ ಕಂದಗಲ್, ಕಸಾಪ ಅಧ್ಯಕ್ಷ ಆರ್ಎಲ್ ಕೊಪ್ಪದ, ವಿಕಾಸ್ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ವೀರೇಶ ಬಾಗೇವಾಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಧಾರ್ಮಿಕ ಮುಖಂಡ ಸೈಯದ್ ಶಕೀಲಾ ಅಹ್ಮದ್ ಕಾಜಿ, ಅಧ್ಯಕ್ಷ ಮಜಾಹಿದ ನಮಾಜ ಕಟ್ಟಿ, ಪ್ರವಚನ ಸಂಚಾಲಕ ಸೈಯದ್ ಇರ್ಫಾನ್ ಕಾಜಿ, ಅಲ್ಲಾ ಬಕ್ಷ ನಮಾಜ ಕಟ್ಟಿ, ಎಂಎ ಮೇತ್ರಿ, ಮಹಮ್ಮದ್ ಕಾಸಿಮಾ ಸಮಾಜಕಟ್ಟಿ, ಹುಸೇನ್ ಪಾಟೀಲ, ಇಸ್ಮಾಯಿಲ್ ಸಾಸಬಾಳ, ಶಫೀಕ್ ಇಮಾನದಾರ, ಅಜೀಜಾ ಜಮಾನ್ದಾರ, ಇಸ್ಮಾಯಿಲ್ ನಮಾಜಕಟ್ಟಿ, ಮಜೀದಾ ಲಾಹೋರಿ, ಮೆಹಬೂಬಾ ಸಮಾಜಕಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ರೆಡಿ क्या? ರೆಡಿ ರೆಡಿ.
ಅದೇ ರೀತಿಯಾಗಿ ಮುಸ್ಲಿಂ ಸಮಾಜದ ಮುಖಂಡರಾಗಿರುವಂತಹ ಜನಾಬ್ ಸೈಯದ್ ಶಕೀಲ್ ಅಹಮದ್ ಕಾಜಿರವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯ ಪತ್ರಕರ್ತರಾಗಿರುವಂತಹ ಶ್ರೀಯುತ GT ಘೋರ್ಪಡೆರವರಿಗೂ ಕೂಡ ನಾನು ಜಮಾತ್ ಇಸ್ಲಾಮಿ ಕಡೆಯಿಂದ ಹಾಗೂ ಈ ಪ್ರವಚನ ಸಮಿತಿಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯರಾಗಿರುವಂತಹ ಶ್ರೀ ವೀರೇಶ್ ಬಾಗೇವಾಡಿ ಅವರಿಗೂ ಕೂಡ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ,
ತಾತ್ಕಾಲಿಕವಾಗಿ ಒಂದು ಕಾರ್ಯಾಲಯ ಅದರ ಉದ್ಘಾಟನಾ ಸಮಾರಂಭ ಇದೀಗ ಇದನ್ನು ಉದ್ಘಾಟಿಸಿದಂತಹ ಜಮಾತೆ ಇಸ್ಲಾಮಿ ಹಿಂದ್ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಾಗೂ ನಮ್ಮ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥರು, ಕನ್ನಡ ತಾಲೂಕಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಹಿರಿಯ ಪತ್ರಕರ್ತರಾದಂತಹ ಘೋರ್ಪಡೆಯವರು ಮತ್ತು ಸೈಯದ್ ಶಕೀಲ್ ಅಹಮದ್ ಕಾಜಿ ಅವರು, ಇರ್ಫಾನ್ ಕಾಜಿ ಅವರು, ಆ ಒಡೆದು ಹೋದ ಮನಸ್ಸುಗಳನ್ನು ಕಟ್ಟುವಂತಹ ಕೆಲಸ ಈ ಪ್ರವಚನದ ಮೂಲಕ ಆಗುತ್ತಿದೆ, ಮಾಡಲಾಗುತ್ತಿದೆ ಎನ್ನುವಂತಹದ್ದು ಬಹಳ ಒಂದು ಭರವಸೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆನಂತರ ಸಾರ್ವಜನಿಕವಾಗಿ ನಡೆಯುವಂತಹ ಈ quran ಪ್ರವಚನ ಕಾರ್ಯಕ್ರಮ ಯಾರ ಮನಸ್ಸಿಗೂ ಕಿಂಚಿತ್ತು ಯಾರಿಗೂ ನೋವುಂಟಾಗದಂತೆ ಇರುವಂತಹ ಮಾನವ ಕಾರ್ಯಕ್ರಮ ಎನ್ನುವುದನ್ನು ನಾನು ಪ್ರಾಮಾಣಿಕವಾಗಿ ತಮಗೆ ಭರವಸೆಯನ್ನು ಕೊಡುತ್ತಿದ್ದೇನೆ. ಎಲ್ಲರೂ ಒಬ್ಬ ದೇವನ ಸೃಷ್ಟಿಗಳು, ಒಂದೇ ತಂದೆ ತಾಯಿಯ ಮಕ್ಕಳು. ನಮ್ಮ ನಮ್ಮ ಸ್ವಭಾವಗಳು, ಚಿಂತನೆಗಳು, ರೂಪಗಳು, ಧರ್ಮಗಳು, ಕುಲಗಳು, ಗೋತ್ರಗಳು ಹೇಗೆ ಇದ್ದರೂ ಕೂಡ ನಾವು ಅವುಗಳನ್ನೆಲ್ಲ ಒಂದು ಬದಿಗಿಟ್ಟು ಮನುಷ್ಯರು ಎಂಬ ನೆಲೆಯಲ್ಲಿ ಗೌರವಿಸುವಂತಹ ಒಂದು ವಾತಾವರಣ ಒದಗಿ ಬರಬೇಕು ಎನ್ನುವಂತಹದ್ದು. ವೈವಿಧ್ಯತೆ ಇರಬೇಕು. quran ವೈವಿಧ್ಯತೆಯನ್ನು ಪ್ರೋತ್ಸಾಹಿಸುತ್ತೆ. ನೀವು ವೈವಿಧ್ಯತೆಯಲ್ಲಿದ್ದುಕೊಂಡೇ ಏಕತೆಯನ್ನು ಸಾಧಿಸಬೇಕು ಎನ್ನುವಂತಹದ್ದು ಅದು ಈ ನಮ್ಮ ಮಣ್ಣಿನ ಗುಣ ಕೂಡ. ಇದನ್ನೇ ಆಧಾರವಾಗಿಟ್ಟುಕೊಂಡು ಕುರ್ಆನಿನ ಬೆಳಕಿನ ಆಧಾರದಲ್ಲಿ ಈ ಮೂರು ವಿಷಯಗಳ ಮೇಲೆ ಪ್ರವಚನ ನಡೆಯಲಿಕ್ಕಿದೆ. ತಾವೆಲ್ಲ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ವಿನಂತಿ, ನಮ್ಮ ಈ ಚಿಂತನೆಯನ್ನು, ನಮ್ಮ ಈ ನಿಲುವು, ನಮ್ಮ ಈ ಕಳಕಳಿ, ನಮ್ಮ ಈ ಒಂದು ವಿಚಾರಧಾರೆಯನ್ನು ಜನರಿಗೆ ಮುಟ್ಟಿಸುವಂತಹ ಜವಾಬ್ದಾರಿ ತಮ್ಮ ಮೇಲಿದೆ. ತಾವು ನಮಗೆ ಪೂರ್ಣವಾಗಿ ಸಹಕರಿಸಬೇಕು. ಆನಂತರ 3 ದಿನಗಳ ಕಾಲ ತಾವು ಖುದ್ದಾಗಿ ಅಲ್ಲಿದ್ದು ಪೂರ್ಣ ವರದಿ ಮಾಡುವ ಮೂಲಕ ಆ ಪ್ರವಚನದ ವಿಚಾರಗಳನ್ನು ಕೂಡ, ಅದಕ್ಕಿಂತ ಪೂರ್ವದಲ್ಲಿ ಪ್ರವಚನದ ಕುರಿತು ಭಾಗವಹಿಸುವಂತಹ ನಿಟ್ಟಿನಲ್ಲಿ ಜನರಿಗೆ ಆಮಂತ್ರಣ ಕೊಡುವಂತಹ ಕೆಲಸ, ಆನಂತರ ಪ್ರವಚನದ 3 ದಿನಗಳ ಕಾಲ ಪ್ರವಚನದ ಪೂರ್ಣ ಸಾರವನ್ನು ಪತ್ರಿಕೆಯ ಮೂಲಕ ಜನರಿಗೆ ಮುಟ್ಟಿಸುವಂತಹ ಕೆಲಸ ತಾವು ದಯವಿಟ್ಟು ಮಾಡುತ್ತೀರಿ ಮತ್ತು ಸಹಕಾರ ನೀಡುತ್ತೀರಿ ಎನ್ನುವಂತಹ ಪೂರ್ಣ ಭರವಸೆ ಮತ್ತು ನಿರೀಕ್ಷೆ ನಾನು ಹೊಂದಿದ್ದೇನೆ. ತಾವೆಲ್ಲ ಪತ್ರಿಕಾರಂಗದಲ್ಲಿ ಹಿರಿಯರು ಮತ್ತು ಅನುಭಾವಿಗಳು ಕೂಡ. ನಾವು ತಮ್ಮಲ್ಲಿ ಇಷ್ಟೇ ವಿನಂತಿ, ನಿಮ್ಮಿಂದ ನಾವು ಏನನ್ನು ನಿರೀಕ್ಷಿಸಿದ್ದೇವೆ ಅದಕ್ಕಿಂತ ಹೆಚ್ಚಿನ ಸಹಾಯ ಖಂಡಿತ ತಾವು ನೀಡುತ್ತೀರಿ ಎನ್ನುವಂತಹದ್ದು ಕೂಡ ನನಗೆ ಗೊತ್ತಿದೆ. ನಾನೇ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.